ಹಾಯ್ ಹಲೋ ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ ಎಲ್ಲರೂ ಹೆಂಗದ್ರಿ? ನಾವಂತ ಆರಾಮದೀವಿ ನೋಡ್ರಿ. ನಿನ್ನೆ ಆಪ್ರೇಷನ್ ಕ್ಯಾಂಪ್ ಮುಗ್ದತ್ ಅನ್ಕೊಂಡಿದ್ದೆ, ನೆನಪೇ ಇಲ್ಲ ನನಗೆ. ಇವತ್ತಾದದು. ನಿನ್ನೆ ಬರೀ ಚೆಕಪ್ ಮಾಡ್ಲಿಕತ್ತಿದ್ರು, ಅಷ್ಟು ಗರ್ದಿ ಇದ್ದ ಸಲುವಾಗಿ ನಾ ಆಪ್ರೇಷನ್ ಕ್ಯಾಂಪೇ ಆದತ್ ಮಾಡ್ಕೊಂಡಿದ್ದೆ. ಇವತ್ತು ಕ್ಯಾಂಪ್ ಇರೋದ್ರಿಂದ ಇವತ್ತು ಮೀಟಿಂಗ್ ಮಾಡಂಗಿಲ್ಲ. ನಾನು ಸರಿಯಾಗಿ ನೋಡಿಲ್ಲ, ಗ್ರೂಪಿಗೆ ಹಾಕಿದ್ರು ಮೀಟಿಂಗ್ ಆದ ತಿಳ್ಕೊಂಡಿದ್ದೆ. ನಾಳೆಗೆ ಅದ ಮೀಟಿಂಗ್, ಹಾಗಾಗಿ ತಯಾರಾಗಿದ್ದ ಹೆಂಗು. ಒಂದು ಸ್ವಲ್ಪ ಗರ್ಭಿಣಿಯದು ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡೋತ್ ಹೇಳ್ಯಾರ. ಏರಿಯಾದಾಗ ಹೋಗ್ತೀನಿ, ಏನೇನು ಕೆಲಸ ಆತ ತೋರಿಸ್ತೀನಿ ನಿಮ್ಗೆ. ಆಧಾರ್ ಕಾರ್ಡ್ ಇಸ್ಕೊಂಡು ಬರ್ಬೇಕ್ರಿ ಹೋಗಿ ಜೆರಾಕ್ಸ್. ಎಷ್ಟು ಸಾರಿ ಕೇಳ್ತಾರ ಅಷ್ಟು ಸಾರಿ ತರಬೇಕು, ಕೊಡ್ಲಿಕ್ಕೆ ಅವರು ಬೇಸರ ಮಾಡ್ಕೋತಾರ, ಬೈತಾರ, ಎಷ್ಟು ಸಾರಿ ಅವ್ರು ತಗೋತಿರುವ ಜೆರಾಕ್ಸ್ಗಳು ಅಂತೇಳಿ. ನಮ್ಮ ಜಾನ್ವಿ ಊಟ ಮಾಡ್ಲಕತ್ತಾಳ್ರಿ. ನಮ್ಮ ಅಭಿ ನೋಡ್ರಿ ಇಲ್ಲಿ ಗಾಡ್ಯಾಗ ಕೂತ ಆಡ್ಲಕತ್ತಾನ. ನಮ್ಮ ಸಂಸ್ಕೃತಿ ಆಡ್ಸ್ಲಿಕತ್ತಾಳ. ನಾನು ಈಗ ಊಟ ಮಾಡ್ಬೇಕ್ರಿ, ಊಟ ಮಾಡಿ ಹೋಗ್ತೀನಿ ರೀ ಏರಿಯಾದಾಗ. ಏ ಅಭಿ, ಗಾಡಿ ಎಲ್ಲ ಆ ಕಡೆ ಈ ಕಡೆ ಹೈಶ್ ಎಲ್ಲ ರಂಗೋಲಿ ಎಲ್ಲ ಹಾಳು ಮಾಡ್ದಿ. ಹಾ ಏ ಅಬು ಅಭಿ, ರಂಗೋಲಿ ಎಲ್ಲ ಹಾಳು ಮಾಡ್ದಿ. ಹಾ ಕೆಳಗೆಲ್ಲ ರಂಗೋಲಿ ಹಾಕಿದ್ದು ಗಾಡಿ ಆ ಕಡೆ ಈ ಕಡೆ ಎಲ್ಲ ಆಡಿಸಿ ನೋಡೋದೆಲ್ಲ ಹೊಲಸು ಮಾಡಿದಿ. ಏನು ಬೂ ಬೂ ಬರ್ತೀರಿ ಬರ್ತೀರಿ. ಮಾತ್ರೆ ಮೊನ್ನೇನು ಕೊಟ್ಟಿವಲ್ರಿ, ಒಂದಷ್ಟು ಮಕ್ಕಳು ಊರಿಗೆ ಹೋಗಿದ್ದು, ಹಾಗಾಗಿ ಅವ್ರಿಗೆ ಒಂದಿವ್ಸ ಕೊಡ್ಬೇಕಂತ ಮಾಡೀನಿ. ಆಮೇಲೆ ಎಫ್ ಎಸ್ ಮಾತ್ರೆಗಳು ಗರ್ಭಿಣಿಯರು ಕೊಡ್ಲಕ್ಕ, ಕ್ಯಾಲ್ಸಿಯಂ ಮಾತ್ರೆ ಡೇಟಾ ಮುಗಿದ್ಬಿಟ್ಟದ್ದು. ಆಮೇಲೆ ಇಂಜೆಕ್ಷನ್ಕ ಬಂದಿದ್ದು ಹುಡುಗರು ಔಷಧ ಇದು ಆಗಿ ಹೋಗಿತ್ತು, ಅದು ಡಿಬಾರಾಗಿತ್ತು. ಹಾಗಾಗಿ ಇದು ವಿಟಮಿನ್ ಎ ಔಷಧ ತೊಗೊಂಡಿನಿ. ಆಮೇಲೆ ಯಾರಿಗಾರೆ ವಾಂತಿ ಮತ್ತು ಅವರಿಗೆ ಇಲ್ಲಿ ಓ ಆರ್ ಎಸ್ ತೊಗೊಂಡಿನಿ ರೀ. ಒಂದು ಸ್ವಲ್ಪ ತೊಗೊಂಡು ಹೋಗ್ತೀನಿ, ಯಾಕಂದ್ರೆ ಏರಿಯಾದಾಗ ಕೇಳ್ತಿರ್ತಾರೆ ಗುಳಿಗೆ ಯಾವ್ದಾರೆ. ಕ್ಯಾಲ್ಸಿಯಂ ಇಲ್ಲ, ಎಫ್ ಎಸ್ ತೊಗೊಂಡಿನಿ. ಆಮೇಲೆ ಒಂದಿಟ್ಟು ಅಲ್ಬೆಂಡಜೋಲ್ ತೊಗೊಂಡಿನಿ. ನೋಡಮ್ಮ ವಿಟಮಿನ್ ಎ ಔಷಧ, ಯಾಕಂದ್ರೆ ರೆಗ್ಯುಲರ್ ಆಗಿ ನಾವು ಇಮ್ಯುನೈಸೇಷನ್ಗೆ ಬಂದಾಗ ಹಾಕ್ತೀವಿ. ಆ ಪ್ರತಿ ಆರು ತಿಂಗಳಿಗೊಮ್ಮೆ ಮಕ್ಕಳಿಗೆ ವಿಟಮಿನ್ ಎ ಔಷಧ ಹಾಕಬೇಕು. ಈಗ ಯಾವ ಮಕ್ಳು ಇರ್ತಾವೆ ಅವ್ರಿಗೆ ಅಷ್ಟು ಹಾಕಿ ಬರ್ತೀನಿ ರೀ. ಆಧಾರ್ ಕಾರ್ಡ್ ಇಸ್ಕೊಂಬರ್ತೀನಿ ಗರ್ಭಿಣಿಯರ್ದು ಜೆರಾಕ್ಸ್. ಹಾಗೆ ಒಂದು ಬುಕ್ ತೊಗೋತೀನಿ, ಕಚ್ಚಾ ಬುಕ್ ಬೇಕಾಗ್ತದ. ಕಚ್ಚಾ ಬುಕ್ ಅಂದ್ರೆ ಕಚ್ಚುವುದಲ್ಲ, ಒಂದು ಹೋಗ್ಲಿ ಬಿಡ್ರಿ, ಅಲ್ಲಕ್ಕೆ ಬರವಲ್ತು. ಒಂದು ಬುಕ್ ತೊಗೋತೀನಿ ರೀ. ಗರ್ಭಿಣಿಯರು ಯಾರು ಸಿಕ್ಕರಂದ್ರೆ ಅವ್ರದ್ದು L M P data, Aadhaar card ಎಲ್ಲ ಈ ಥರ ಡೀಟೇಲ್ಸ್ ಎಲ್ಲ ಬರ್ಕೊಳಕ್ಕೆ ಬುಕ್ ಬೇಕಲ್ಲ. ಯಾರದ ಹಾಗೆ ಹೋಗೋದಾರ ಹೆಂಗೆ ಬರ್ಲಿಕ್ಕೆ ಏನಾದರೂ ಒಂದು ಇಟ್ಕೊಂಡು ಹೋಗ್ಬೇಕು ಬುಕ್ಕು ಪೆನ್ ಅದು. ಕುಡಿ ಆಮೇಲೆ ಕುಡಿ ಒಟ್ಟು ಏನು ಉಗುಳ್ಬೇಡ ನೋಡು. ನಿಮ್ಮ ಮಮ್ಮಿ ಎಲ್ಲ ಹೋಗ್ಯಾರ?
ನಮ್ಮ ಮಮ್ಮಿ
ಹ್ಮ್
ದಬ್ದಕ್ ಹೋಗ್ಯಾರ.
ನಿಮ್ಮ ಅಕ್ಕ
ನಮ್ಮ ಅಕ್ಕ ಶಾಲೆಗೆ ಹೋಗ್ಯಾರ.
ಶಾಲಿಗೆ ಹೋಗ್ಯಾರ? ಔಷಧ ಹಾಕ್ಯಾರ ಅಂತ ಹೇಳಿ ಮಮ್ಮಿಗೆ ಬರೋಣ ಏನು?
ಹ್ಞೂ.
ನಿಮ್ಮ ಅಣ್ಣ ಎಲ್ಲಿರ್ತಾರ?
ನಮ್ಮ ಅಣ್ಣ ಜಳಕ ಜಳಕ್ಯಾಗ.
ಜಳಕಿಗೆ ಸಾಲಿಗೆ ಹೋತಾರ?
ಹ್ಞೂ.
ಔಷಧ ಹಾಕಿದ್ನಲ್ರಿ, ಅದು ಔಷಧ ಹಾಕಿದ್ದನ್ನ ಇಲ್ಲಿ ತಾಯಿ ಕರ್ನಾಗ ಡೇಟ್ ವೈಸ್ ಬರಿಬೇಕಾತ. ಪ್ರತಿ ಆರು ತಿಂಗಳಿಗೆ ಹಾಕಿದ್ದು ಇಲ್ಲಿ ಬರ್ಲಿಕ್ಕೆ. ಏರಿಯಾದಾಗ ಹೋಗಿ ಬಂದು ವಿಟಮಿನ್ ಎ ಔಷಧ ಹಾಕ್ದೆ ರೀ ನಾನು. ನನ್ನ ಮಕ್ಕಳು ಅಲ್ಲಿ ಹಾಡ ಹಚ್ಕೊಂಡು ಕೂತಾರ, ಒಂದ್ ಸ್ವಲ್ಪ ಸೌಂಡ್ ಕಡಿಮೆ ಕೇಳ್ಬೋದು. ಅಭಿ ನೋಡಿ ಹೆಂಗ್ ನೋಡ್ತಾನ.
vitamin A ಔಷಧ ಹತ್ತನೇ ತಿಂಗಳದಾಗ ಇಂಜೆಕ್ಷನ್ ಮಾಡ್ತೀವಲ್ರಿ ನಾವು ಎಮ್ ಆರ್ ಫಸ್ಟ್, ಅವಾಗ ಹಾಕಿರ್ತೀವಿ. ಆಮೇಲೆ ಮತ್ತೆ ದೀಡ್ ವರ್ಷದ ಇಂಜೆಕ್ಷನ್ ಅಂದ್ರೆ ಸೆಕೆಂಡ್ ಎಮ್ ಆರ್ ಏನು ಮಾಡ್ತೀವಲ್ಲ ಹದಿನಾರನೇ ತಿಂಗಳದಿಂದ ಇಪ್ಪತ್ನಾಲ್ಕು ತಿಂಗಳ ಒಳಗಾಗಿ, ಅವಾಗ ಎರಡನೇ ಇಂಜೆಕ್ಷನ್ ಮಾಡ್ತೀವಲ್ರಿ ಎಮ್ ಆರ್, ಅವಾಗನು ವಿಟಮಿನ್ ಎ ಔಷಧ ಹಾಕ್ತೀವಿ. ವಿಟಮಿನ್ ಎ ಔಷಧ ಯಾಕೆ ಹಾಕ್ತೀವಿ ಅಂದ್ರೆ ಮಕ್ಕಳಿಗೆ ಇರುಳುಗಣ್ಣ ಬರಬಾರ್ದು ಅಂತೇಳಿ ವಿಟಮಿನ್ ಎ ಔಷಧ ಹಾಕ್ತೀವಿ. ಅದನ್ನು ಐದು ವರ್ಷದ ಒಳಗೆ ಮತ್ತು ಹತ್ತು ತಿಂಗಳ ಮೇಲ್ಪಟ್ಟಂತೆ ಆರು ತಿಂಗಳಿಗೊಮ್ಮೆ, ಅಂದ್ರೆ ಪ್ರತಿ ಆರು ತಿಂಗಳಿಗೊಮ್ಮೆ ಒಂದು ಸಾರಿ ಔಷಧ ಹಾಕ್ತೀವಿ ಅಂದ್ರೆ ಅದು ಇನ್ನೊಮ್ಮೆ ಆರು ತಿಂಗಳು ಆಗೋವರೆಗೂ ಹಾಕಬಾರ್ದು. ಆರು ತಿಂಗಳಿಗೊಮ್ಮೆ ಅಂತೆ ವಿಟಮಿನ್ ಎ ಔಷಧ ಹಾಕಬೇಕು. ಇದು ಮಕ್ಕಳಿಗೆ ಇರುಳುಗಣ್ಣು ಬರಲಾರ್ದಂಗೆ ತಡೆಗಟ್ತದ. ನೀವು ಮಕ್ಕಳಿಗೆ ವಿಟಮಿನ್ ಎ ಔಷಧ ಹಾಕ್ರಿ. ಹಾಗೆ ಲಸಿಕೆಗಳನ್ನು ತಪ್ಪದೆ ಲಸಿಕೆ ಹಾಕಿಸ್ರಿ ಮಕ್ಕಳಿಗೆ. ಯಾಕಂದ್ರೆ ಮಕ್ಕಳ ಜೀವಕ್ಕಿಂತ ಅವ್ರು ಅಳೋದೇನು ದೊಡ್ಡದಲ್ಲ. ಯಾಕಂದ್ರೆ ಒಂದಿನ ಎರಡು ದಿನ ಅಷ್ಟೇ ಅಳ್ಬೋದು, ಇಂಜೆಕ್ಷನ್ ಹಾಕಿದಾಗ ನೋವಾಗ್ತದ, ಅಳ್ತದ, ಏನಾಗಂಗಿಲ್ಲ ಮಕ್ಕಳಿಗೆ. ಇಂಜೆಕ್ಷನ್ ಅಂತೂ ತಪ್ಪಲಾರ್ದೆ ಹಾಕಿಸ್ರಿ. ಯಾರು ದಯವಿಟ್ಟು ಇಂಜೆಕ್ಷನ್ನ ತಪ್ಪಿಸ್ಬೇಡ್ರಿ ಮಕ್ಕಳಿಗೆ ಹಾಕ್ಸೋದು. ಈಗ ಏರಿಯಾದಾಗ ಹೋಗಿ ಬಂದೀನಿ ರೀ. ಇವತ್ತಿನ ಮಾಹಿತಿ ಇಷ್ಟು ಸಾಕು ಅನಿಸ್ತದ. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗಮ್ರಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ಲಕತ್ತೀರಿ ಅವರಿಗೆಲ್ಲ ನಮಸ್ಕಾರಗಳು, ಧನ್ಯವಾದಗಳು. ದಯವಿಟ್ಟು ನನ್ನ ವಿಡಿಯೋಗಳನ್ನ ನೀವು ನೋಡೋದು ನೋಡ್ತೀರಿ, ಒಂದು ಸ್ವಲ್ಪ ಸ್ಕಿಪ್ ಮಾಡದೆ ನೋಡ್ರಿ. ಯಾಕಂದ್ರೆ ವಾಚ್ ಅವರ ಕಂಪ್ಲೀಟ್ ಆಗವಲ್ತು, ಮೈನಸ್ ಆಗ್ಯಾವ ವಾಚ್ ಅವರ. ಹೊಳ್ಳಿ ಮೂವತ್ತು ತಾಸುಗಳನ್ನು ಮೈನಸ್ ಮಾಡಿಬಿಟ್ರು. ಅಂದ್ರೆ ವಾಚ್ ಅವರ ಜಾಸ್ತಿ ಆದ್ರಂದ್ರೆ ಮೊನಟೈಸೇಷನ್ ಆನ್ ಆಗ್ಲಿಕ್ಕೆ ಹೆಲ್ಪ್ ಆಗ್ತದ. ಹಿಂಗೆ ಸಪೋರ್ಟ್ ಮಾಡಿರಿ. ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ. ಮತ್ತು ಮುಂದಿನ ಬ್ಲಾಗ್ದಾಗ ಸಿಗಾಮ. ಎಲ್ರಿಗೂ ನಮಸ್ಕಾರ ರೀ.